ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಿರುವಂತಹ ಪ್ರಕರಣ ಅಂದ್ರೆ ಪ್ರಜ್ವಲ್ ರೇವಣ್ಣ ಪ್ರಕರಣ. ನಾವಂತೂ ಈ ಪ್ರಕರಣವನ್ನ ಇಲ್ಲಿಗೆ ಕೈ ಬಿಡೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಹೋಗ್ತೀವಿ. ನಿಮ್ಮಲ್ಲಿ ಒಂದಷ್ಟು ಜನ ನಮ್ಮನ್ನ ದೂಷಿಸಬಹುದು, ಒಂದಷ್ಟು ಜನ ಬೈಕೊಳ್ಬಹುದು, ಇದೇ ಕೆಲಸನ ಬೇರೆ ವಿಚಾರವನ್ನ ಪ್ರಸ್ತಾಪ ಮಾಡಿ ಅಂತಲೂ ಕೂಡ ಹೇಳ್ಬಹುದು. ಆದ್ರೆ ನಾವು ಮಾತ್ರ ಬಿಡೋದಿಲ್ಲ. ಈ ಹಿಂದೆ ಮುರುಘಾಮಠದ ವಿಚಾರದಲ್ಲೂ ಕೂಡ ನಿರಂತರವಾಗಿ ವಿಡಿಯೋವನ್ನ ಮಾಡಿದ್ವಿ. ಈ ಮೂಲಕ ಸಾರ್ವಜನಿಕರು ಆ ವಿಚಾರವನ್ನ ಮರೆಯದ ರೀತಿಯಲ್ಲಿ ನೋಡ್ಕೊಂಡಿದ್ವಿ. ಅದಾದ ಬಳಿಕ ಸೌಜನ್ಯ ವಿಚಾರದಲ್ಲೂ ಕೂಡ ನಾವು ಮಾಡಿದ್ದು ಅದೇ ಕೆಲಸ. ಇದೀಗ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲೂ ಕೂಡ ಅದೇ ಕೆಲಸವನ್ನ ಮುಂದುವರಿಸ್ತೀವಿ. ಯಾಕೆ ವಿಡಿಯೋ ಮಾಡ್ತಿದ್ದೀರಿ ಅಂತ ನಿಮ್ಮಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡಬಹುದು. ಯಾರು ಪ್ರಶ್ನೆ ಮಾಡ್ತಿದ್ದೀರಿ ಅಂದ್ರೆ ಆ ವೈರಲ್ ಆದಂತ ವಿಡಿಯೋವನ್ನ ನೀವು ಗಮನಿಸಿಲ್ಲ ಅಂತವರು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀರಿ. ಆ ವಿಡಿಯೋವನ್ನ ಗಮನಿಸಿದಂಥವ್ರು ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ವಿಡಿಯೋದಲ್ಲಿ ಮಾಡಿದಂತ ಅನ್ಯಾಯ, ನೀಚ ಕೆಲಸ, ರಾಕ್ಷಸ ಕೆಲಸ ಎಲ್ಲವೂ ಕೂಡ ಅನಾವರಣ ಆಗಿದೆ. ಇವತ್ತು ಬೇರೆಯವರ ಹೆಣ್ಮಕ್ಳು ನಾಳೆ ನಮ್ಮ ಮನೆ ಬುಡಕ್ಕೆ ಬಂದರೂ ಬರಬಹುದು. ಹೀಗಾಗಿ ಇಂತಹ ರಾಕ್ಷಸರ ವಿರುದ್ಧ ನಾವು ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ, ರಾಕ್ಷಸರ ವಿರುದ್ಧ ಧ್ವನಿ ಎತ್ತಲೇಬೇಕಾಗತ್ತೆ. ಇನ್ನು ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಂತ ಹಂತವಾಗಿ ಎಲ್ಲ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಒಂದಷ್ಟು ಗಮನಿಸಬೇಕಾದಂತ ವಿಚಾರ ಇದರಲ್ಲಿದೆ. ಹಾಗೆ ತಮ್ಮನಲ್ಲಿ ಪ್ರಸ್ತಾಪ ಮಾಡಿರುವಂತ ವಿಚಾರ ಪ್ರಜ್ವಲ್ ರೇವಣ್ಣ ಸ್ಫೋಟಕ ಸತ್ಯ ಏನು, ಅದನ್ನು ಕೂಡ ಮುಂದಿನ ಹಂತದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ಒಂದು ಪ್ರಮುಖ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಶಾಕಿಂಗ್ ವಿಚಾರ ಅಂದ್ರೆ ಅವರ ಅಪ್ಪ ರೇವಣ್ಣ ಇಬ್ಬರ ವಿರುದ್ಧವೂ ಕೂಡ FIR ದಾಖಲಾಗಿದೆ. ಇನ್ನೂ ಶಾಕಿಂಗ್ ಸಂಗತಿ ಏನಪ್ಪಾ ಅಂದ್ರೆ ಇದರಲ್ಲಿ A1 ಯಾರಪ್ಪ ಅಂದ್ರೆ ಆರೋಪಿ ನಂಬರ್ 1 ರೇವಣ್ಣ, ಆರೋಪಿ ನಂಬರ್ 2 ಪ್ರಜ್ವಲ್ ರೇವಣ್ಣ. ಅಂದ್ರೆ ಪ್ರಜ್ವಲ್ ರೇವಣ್ಣಗಿಂತ ಅವರ ಅಪ್ಪ ರೇವಣ್ಣರಿಂದ ನಮಗೆ ಜಾಸ್ತಿ ಅನ್ಯಾಯ ಆಗಿದೆ ಅಂತ FIR ಕಾಪಿಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆ FIR ನಲ್ಲಿ ಏನಿದೆ ಮೊದಲು ಅದನ್ನ ನೋಡೋಣ, ಅದಾದ ಬಳಿಕ ಉಳಿದ ವಿಚಾರಗಳಿಗೆ ನಾನು ಬರ್ತೀನಿ. ಇಲ್ಲಿ ಗಮನಿಸ್ತಾ ಇದ್ದೀರಿ, ಮೇಲ್ಗಡೆ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವರು ಭವಾನಿ ರೇವಣ್ಣ ಅವರ ಸೋದರತ್ತೆಯ ಮಗಳಂತೆ. ಅವರು ರೇವಣ್ಣನವರ ಮಾಲೀಕತ್ವದ ಒಂದು ಡೈರಿಯಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ನಾಗಲಾಪುರ ಡೈರಿಯಲ್ಲಿ, ಹಾಲಿನ ಡೈರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರಂತೆ ಅವರ ಗಂಡ. ಇವರಿಗೆ OBC hostel ನಲ್ಲಿ ರೇವಣ್ಣ ಕೆಲಸವನ್ನ ಕೊಡಿಸಿದ್ರಂತೆ. ಅದಾದ ಬಳಿಕ ಮನೆ ಕೆಲಸಕ್ಕೆ ಬಾ ಅಂತ ಕರೀತಾರೆ, ಮನೆ ಕೆಲಸಕ್ಕೆ ಬರ್ತಾರೆ. ಮನೆ ಕೆಲಸಕ್ಕೆ ಬಂದಾದ ಬಳಿಕ ಏನಾಗುತ್ತೆ ಅನ್ನೋದನ್ನ ಇಲ್ಲಿ ಬಹಳ ನೀಟಾಗಿ ಪ್ರಸ್ತಾಪ ಮಾಡಿದ್ದಾರೆ. ಆರಂಭದಲ್ಲಿ ಬೇರೆ ಬೇರೆ ವಿಚಾರಗಳೆಲ್ಲವೂ ಕೂಡ ಇದೆ. ಕೆಲಸಕ್ಕೆ ಸೇರಿಕೊಂಡಿದ್ದು ಅದಾಗಿ 4 ವರ್ಷಗಳ ನಂತರ ಅವರ ಮೊದಲನೇ ಪುತ್ರ ಸೂರಜ್ ರೇವಣ್ಣರ ಮದುವೆ ಸಮಯದಲ್ಲಿ ಮನೆಯ ಕೆಲಸ ಮಾಡಿಕೊಡುವಂತೆ ಮನೆಗೆ ಕರೆಸ್ಕೊಂಡಿದ್ರು. ಅಲ್ಲಿ 3.5 ವರ್ಷಗಳ ಕಾಲ ಕೆಲಸ ಮಾಡಿಕೊಂಡಿದ್ದು ಅವರ ಮನೆಗೆ ಕೆಲಸಕ್ಕೆ ಸೇರಿಕೊಂಡ, ಗಮನಿಸಿ, 4 ತಿಂಗಳ ನಂತರ HD ರೇವಣ್ಣರವರು ತಮ್ಮ ಕೊಠಡಿಗೆ ಬರುವಂತೆ ಆಹ್ವಾನಿಸ್ತಾ ಇದ್ರು, ರೂಮಿಗೆ ಬಾ ಅಂತ ಕರಿತಾ ಇದ್ರು. ಮನೆಯಲ್ಲಿ 6 ಜನ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇದ್ರು. ಎಲ್ಲರೂ ಪ್ರಜ್ವಲ್ ರೇವಣ್ಣ ಬಂದಾಗ ನಮಗೆ ಭಯ ಆಗುತ್ತೆ ಅಂತ ತಮ್ಮ ಭಯವನ್ನ ಹೊರಗಡೆ ಹಾಕ್ತಾ ಇದ್ರು. ಯಾಕೆ ಭಯ ಆಗತ್ತೆ ಪ್ರಜ್ವಲ್ ರೇವಣ್ಣ ಬಂದಾಗ? ನಾನು ಅದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ಈ ರೀತಿಯಾಗಿ ಭಯ ಹೊರಗಡೆ ಹಾಕ್ತಾ ಇದ್ರು. ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದಂತ ಇತರೆ ಹುಡುಗರೂ ಸಹ ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಹೆಣ್ಣು ಮಕ್ಕಳಿಗೆ ಎಚ್ಚರವಾಗಿರುವಂತೆ ತಿಳಿಸ್ತಾ ಇದ್ರು. ಅಂದ್ರೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದಂತ ಗಂಡು ಮಕ್ಕಳಿಗೂ ಕೂಡ ಇವರ ಹಣೆ ಬರಹ ಏನು, ಇವರ ನೀಚತನ ಏನು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಹೀಗಾಗಿ ಹೆಣ್ಣು ಮಕ್ಕಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರಂತೆ. ಅಷ್ಟು ಮಾತ್ರ ಅಲ್ಲ, ರೇವಣ್ಣರವರು ತಮ್ಮ ಪತ್ನಿ ಭವಾನಿಯವರು ಮನೆಯಲ್ಲಿ ಇಲ್ಲದಿದ್ದ ಸಮಯದಲ್ಲಿ ಸ್ಟೋರ್ ರೂಮ್ ನಲ್ಲಿ ಕೈ ಹಿಡಿದು ಎಳಿತಾ ಇದ್ರು. ಹಣ್ಣು ಕೊಡುವಂತ ನೆಪದಲ್ಲಿ ಮೈ ಮುಟ್ತಾ ಇದ್ರು. ಸೀರೆಯ ಪಿನ್ನನ್ನ ಕಿತ್ತು ಲೈಂಗಿಕ ದೌರ್ಜನ್ಯ ನಡೆಸ್ತಾ ಇದ್ರು. Prajwal revanna ಅಡುಗೆ ಮನೆಯಲ್ಲಿ ಇದ್ದಾಗ ಹಿಂದಿನಿಂದ ಬಂದು ಮೈ ಮುಟ್ಟುತ್ತಾ ಹೊಟ್ಟೆ ಭಾಗದಲ್ಲಿ ಜಿಗುಡ್ತಾ ಇದ್ರು. ಎಣ್ಣೆ ಹಚ್ಚೋದಿಕ್ಕೆ ಆ ಹೆಸರನ್ನು ನಾನಿಲ್ಲಿ ತೋರ್ಸೋದಲ್ಲ ನಿಮಗೆ, ಅವ್ರನ್ನ ಕಳಿಸುವಂತ ಕೆಲಸ ಮಾಡುವ ಹುಡುಗನ ಬಳಿ ಕಳಿಸ್ತಾ ಇದ್ರು. ಇದೇ ರೀತಿಯಾಗಿ ಹಲವಾರು ಬಾರಿ ಲೈಂಗಿಕ ದೌರ್ಜನ್ಯವನ್ನ ನಡೆಸ್ತಾ ಇದ್ರು. ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಫೋನ್ ಮಾಡ್ತಾ ಇದ್ರು. ಅಂದ್ರೆ ಅವ್ರ ಮನೆಯಲ್ಲಿ ಇರ್ತಾ ಇದ್ರಲ್ಲ, ಆಗ ಫೋನ್ ಮಾಡ್ತಾ ಇದ್ರಂತೆ. ಮನೆಯಲ್ಲಿ ಅವರ ಮಗಳು ಕೂಡ ಇರ್ತಾ ಇದ್ಲು. ಸುಮಾರು ಸಲ ವಿಡಿಯೋ ಕಾಲ್ ಮಾಡಿ ಮಗಳ ಜೊತೆಗೆ ಅಸಭ್ಯ ಸಂಭಾಷಣೆ ಮೂಲಕ ಪ್ರಚೋದನೆಗೆ ಪ್ರಯತ್ನಿಸ್ತಾ ಇದ್ರು. ಅಂದ್ರೆ ವಿಡಿಯೋ ಕಾಲ್ ಮಾಡಿ ಹೇಳಕ್ ಬಹಳ ಕಷ್ಟ ಆಗತ್ತೆ, ಆದ್ರೆ ಹೇಳಲೇಬೇಕು. ಬಟ್ಟೆ ಬಿಚ್ಚು ಅನ್ನೋದು, ಇನ್ಯಾವುದೋ ಖಾಸಗಿ ಅಂಗವನ್ನ ತೋರಿಸು ಅನ್ನೋದು, ಅಥವಾ ಆ ರೀತಿಯಾಗಿ ಸಹಕಾರ ಕೊಡು ಅನ್ನೋದು, ಈ ರೀತಿಯಾಗಿ ಸಹಕಾರ ಕೊಡು ಅನ್ನೋದು ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ. ಅಂದ್ರೆ ಇವ್ರ ಮನೇಲಿ ಕೆಲಸ ಮಾಡ್ತಾ ಇದ್ದಿದ್ದು ತಾಯಿ. ಆ ತಾಯಿಗೆ ಅಪ್ಪ ಮಗ ಇಬ್ಬರು ಕೂಡ ಮನೇಲಿದ್ದ ಸಂದರ್ಭದಲ್ಲಿ ದೌರ್ಜನ್ಯವನ್ನು ಎಸಗ್ತಾ ಇದ್ರಂತೆ. ಆ ತಾಯಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋದಂತ ಸಂದರ್ಭದಲ್ಲಿ ವಿಡಿಯೋ ಕಾಲ್ ಮಾಡೋದು, ಮಗಳಿಗೆ ಫೋನ್ ಕೊಡು ಅನ್ನೋದು, ಮಗಳ ಹತ್ರ ಈ ರೀತಿಯಾಗಿ ವರ್ತನೆಯನ್ನ ತೋರೋದು. ತಾಯಿ ಮಗಳು ಇಬ್ಬರನ್ನೂ ಕೂಡ ಬಿಟ್ಟಿಲ್ಲ. ಏನ್ ಹೇಳ್ಬೇಕು ಅನ್ನೋದು ಅರ್ಥ ಆಗ್ತಿಲ್ಲ. ಈಗಲೂ ನೀವು ಸಮರ್ಥನೆ ಮಾಡ್ಕೊಳ್ತಿದ್ದೀರಿ ಒಂದಷ್ಟು ಜನ. ಇದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಮುಂದಿನ ವಿಚಾರ ಗಮನಿಸೋಣ. ಈ ರೀತಿಯಾಗಿ ಮನೇಲಿದ್ದ ಸಂದರ್ಭದಲ್ಲಿ ವಿಡಿಯೋ ಕಾಲ್ ಮಾಡ್ತಾ ಇದ್ರು. ಮಗಳು ಹೆದರ್ಕೊಂಡು ನಂಬರನ್ನ ಬ್ಲಾಕ್ ಮಾಡಿದ್ರು. ಇದರಿಂದ ಅವ್ರ ಮನೆಯಲ್ಲಿ ಕೆಲಸ ಬಿಟ್ಟು ಹೊರ ಬಂದಿದ್ದು. ಇತ್ತೀಚೆಗೆ ಜಿಲ್ಲೆಯಾದ್ಯಂತ ಪ್ರಜ್ವಲ್ ರೇವಣ್ಣರು ನಡೆಸಿದ್ದಾರೆ ಎನ್ನಲಾಗುವಂತ ಲೈಂಗಿಕ ದೌರ್ಜನ್ಯದ ವಿಡಿಯೋ ವಾಟ್ಸಪ್ನಲ್ಲಿ ಹರಿದಾಡ್ತಾ ಇದ್ದು, ಕೆಲವು ವಿಡಿಯೋಗಳು ನಮಗೂ ಬಂದಿದ್ದು. ಅದರಲ್ಲಿ ಓರ್ವ ಮಹಿಳೆಯು ಫಿರ್ಯಾದಿ ಜೊತೆ ಇರುವ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದು, ಮಹಿಳೆಯೊಂದಿಗೆ Prajwal revanna ನಡೆಸಿರುವಂತಹ ಆ ವಿಡಿಯೋ ನೋಡಿ ಭಯವಾಗಿದ್ದು, ನನ್ನ ಗಂಡ ಕೂಡ ಶೀಲವನ್ನ ಶಂಕಿಸ್ತಾ ಇದ್ದು, ನಿನ್ನ ವಿಡಿಯೋ ಬಂದ್ರೆ ನಮ್ಮ ಗತಿ ಏನು ಅಂತ ಹೇಳ್ತಿದ್ದಾರೆ. ಇದರಿಂದ ಮಾನಸಿಕವಾಗಿ ಹಿಂಸೆ ಆಗಿದ್ದು, ಹಲವಾರು ಮಹಿಳೆಯರ ಮೇಲೆ ನಡೆದಂತ ಲೈಂಗಿಕ ದೌರ್ಜನ್ಯದ ಬಗ್ಗೆ ಈ ಸುದ್ದಿಯನ್ನ ನೋಡಿ ನಮಗೆ ಆತಂಕ ಆಗಿದೆ ಎನ್ನುವಂತ ವಿಚಾರವನ್ನ FIR ಕಾಪಿಲಿ ಪ್ರಸ್ತಾಪ ಮಾಡಿದ್ದಾರೆ. ಬಂಧುಗಳೇ, ಇಲ್ಲಿ ಎರಡು ವಿಚಾರ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಏನಪ್ಪಾ ಅಂದ್ರೆ, ಒಂದು ಇಂಥ ನೀಚ ಕೃತ್ಯ, ಮತ್ತೊಂದು ವಿಡಿಯೋ ವೈರಲ್ ಆಗ್ತಿದೆಯಲ್ಲ, ಅದರಲ್ಲಿ ಹೆಣ್ಮಕ್ಳ ಫೋಟೋ ಅಥವಾ ಹೆಣ್ಮಕ್ಳ ವಿಡಿಯೋ ಬಹಳ ನೀಟಾಗಿ ಕಾಣಿಸ್ತಾ ಇದೆ. ಹಾಸನ ಭಾಗದಲ್ಲಿ ಸಾಕಷ್ಟು ಮಂದಿಗೆ ಚಿರಪರಿಚಿತ ಹೆಣ್ಮಕ್ಳು, ಅವರು ತಲೆ ಎತ್ಕೊಂಡು ಓಡಾಡೋದಕ್ಕಾಗದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇನ್ನೊಂದಷ್ಟು ಹೆಣ್ಮಕ್ಳಿಗೆ ಪ್ರತಿ ಕ್ಷಣ ಆತಂಕ ಇದೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ನಮ್ಮ ವಿಡಿಯೋ ಬರಬಹುದು, ಯಾವ ಕ್ಷಣದಲ್ಲಿ ಬೇಕಾದ್ರೂ ವೈರಲ್ ಆಗಬಹುದು, ಹಾಗೇನಾದ್ರೂ ವೈರಲ್ ಆದ್ರೆ ನಮ್ಮ ಸಂಸಾರದ ಕಥೆಯನ್ನು, ನಮ್ಮ ಕುಟುಂಬದ ಕಥೆಯನ್ನು ಅಂತ ಅವರು ಆತಂಕಗೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ಧ್ವನಿ ಎತ್ತಿ, ಧ್ವನಿ ಎತ್ತಿ, ಅವ್ರನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಸ್ವತಃ ಕುಮಾರಸ್ವಾಮಿಯವರೇ ಸಮರ್ಥಿಸಿಕೊಳ್ತಿಲ್ಲ. ಕುಮಾರಸ್ವಾಮಿಯವರ ಹೇಳಿಕೆ ಏನು ಅಂತ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಅವರೇ ಸಮರ್ಥಿಸಿಕೊಳ್ತಿಲ್ಲ. ನೀವು ಯಾಕ್ರೆ ಅವ್ರನ್ನ ಸಮರ್ಥಿಸಿಕೊಳ್ತಿದ್ದೀರಿ? ನಿಮ್ಮ ಜಾತಿ ಅಂತನೋ, ನೀವು ಇಷ್ಟಪಡುವಂತ ಪಕ್ಷ ಅಂತನೋ, ಅಥವಾ ಅವರ ಕುಟುಂಬದ ಅಭಿಮಾನಿಗಳು ಅಂತನೋ? ಯಾವ ಕಾರಣಕ್ಕಾಗಿ ಡಿಫೆಂಡ್ ಮಾಡ್ಕೊಳ್ತಿದ್ದೀರಿ? ಈ ರೀತಿಯಾಗಿ ಎಲ್ಲರೂ ನಾವು ಸಮರ್ಥನೆ ಮಾಡ್ಕೊಳ್ತಾನೆ ಹೋಗಿಬಿಟ್ರೆ ನಮ್ಮ ದೇಶ ಉದ್ಧಾರ ಆಗಲ್ಲ ರೀ. ನಾವು ಎಲ್ಲಿಗೋ ಹೋಗ್ತೀವಿ. ನಾವು ಸಮರ್ಥನೆಯನ್ನ ಇಲ್ಲಿ ನಿಲ್ಸೋಣ, ಎಲ್ಲರೂ ಒಗ್ಗಟ್ಟಾಗಿ ಇಂಥ ವಿಚಾರದಲ್ಲಿ ಹೋರಾಟವನ್ನ ಮಾಡೋಣ. ನಾಯಕರು ಅಂತ ಹೇಳಿ ಅವರಿಂದ ಜೈ ಜೈ ಅಂತ ಜೈಕಾರ ಹಾಕೊಂಡು ಎಷ್ಟು ದಿನ ಓಡಾಡೋಣ? ಹೀಗೆ ಆಗ್ತಾ ಹೋಗ್ಬಿಟ್ರೆ ಇವತ್ತು ಯಾರ್ದೋ ಮನೆ ಹೆಣ್ಮಕ್ಳಿಗೆ ನಾಳೆ ನಮ್ಮ ನಮ್ಮ ಮನೆಯ ಬುಡಕ್ಕೂ ಕೂಡ ಬಂದು ಬಿಡುತ್ತೆ. ಈಗ ಪ್ರಕರಣದ ಬೆಳವಣಿಗೆ ವಿಚಾರಕ್ಕೆ ಬರೋಣ. SIT ಅಧಿಕಾರಿಗಳು ತನಿಖೆಯನ್ನು ಆರಂಭಿಸಿದ್ದಾರೆ. ದಕ್ಷ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಹೀಗಾಗಿ ನ್ಯಾಯ ಸಿಗುವಂತ ನಂಬಿಕೆಯೂ ಕೂಡ ಸಾಕಷ್ಟಿದೆ. ಆ ವಿಡಿಯೋ ನೈಜತೆಯನ್ನು ಪರಿಶೀಲಿಸುವಂತ ಉದ್ದೇಶದಿಂದ FSLಗೆ ಅದನ್ನ ರವಾನೆ ಮಾಡಲಾಗಿದೆ. ಇನ್ನೊಂದು ಕಡೆಯಿಂದ ಪ್ರಜ್ವಲ್ ರೇವಣ್ಣರಿಗೆ ನೋಟಿಸ್ ಅನ್ನ ಕೊಡಲೇಬೇಕಾಗತ್ತೆ. ಹೀಗಾಗಿ ಪ್ರಜ್ವಲ್ ರೇವಣ್ಣರಿಗಾಗಿ ಹುಡುಕಾಟ ಮುಂದುವರೆದಿದೆ. ಜರ್ಮನಿಯಲ್ಲಿ ಇದ್ದಾರಂತೆ. ಹೀಗಾಗಿ SIT ಅಧಿಕಾರಿಗಳು ಇವತ್ತು ಅಥವಾ ನಾಳೆ ಜರ್ಮನಿಗೆ ತೆರಳುವಂತ ಸಾಧ್ಯತೆ ಇದೆ. ಅಲ್ಲಿಂದ ಪ್ರಜ್ವಲ್ ರೇವಣ್ಣರನ್ನ ಕರ್ಕೊಂಡು ಬರ್ತಾರೆ, ಒಂದು ವಿಚಾರ. ಮತ್ತೊಂದು ಕಡೆಯಿಂದ ರೇವಣ್ಣರನ್ನು ಕೂಡ ವಿಚಾರಣೆ ಮಾಡಬೇಕಾಗತ್ತೆ. ಯಾಕಂದ್ರೆ FIR ಕಾಪಿಲಿ ಅವರ ಹೆಸರು ಕೂಡ ಇದೆ. ಆದ್ರೆ ರೇವಣ್ಣ ಕೂಡ ಎಸ್ಕೇಪ್ ಆಗಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಅವ್ರ ಮನೆಯಲ್ಲಿ ಯಾರೂ ಕೂಡ ಇಲ್ಲ ಅಂತೆ. BhavanI Revanna ಇಲ್ಲ, ರೇವಣ್ಣ ಇಲ್ಲ, ಯಾರೂ ಕೂಡ ಇಲ್ಲ. ಕೇವಲ ಮನೆಯ ಕೆಲಸಗಾರರು ಮಾತ್ರ ಇದ್ದಾರೆ. ಐಷಾರಾಮಿ ಮನೆ ಬಿಕೋ ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಮನೆಯಲ್ಲಿ ಯಾರ್ಯಾರು ಕೂಡ ಇಲ್ಲ. ಇದು ಒಂದು ಬೆಳವಣಿಗೆ. ಮತ್ತೊಂದು ಬೆಳವಣಿಗೆ ಈಗ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ JDS ಪಕ್ಷವೂ ಕೂಡ ಇದೀಗ ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಟ್ಟಿದೆ. ಹೀಗಾಗಿ ಕುಮಾರಸ್ವಾಮಿ ಅವರು ಸ್ಪಷ್ಟನೆ ಕೊಡ್ತಿದ್ದಾರೆ, ನಾನಂತೂ ಡಿಫೆಂಡ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ನಮ್ಮ ಕುಟುಂಬ ಅಂದ್ರೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು, ಅಂದ್ರೆ ನಾನು ಮತ್ತೆ ದೇವೇಗೌಡರು. ಯಾಕೆ ನಮಗ್ ಬೇರೆಯವ್ರನ್ನ ನಮ್ಮ ಕುಟುಂಬ ನಮ್ಮ ಕುಟುಂಬ ಅಂತ ಹೇಳ್ತೀರಿ? JDS ಪಕ್ಷದ ವಿಚಾರವನ್ನು ಯಾಕೆ ಪ್ರಸ್ತಾಪ ಮಾಡ್ತೀರಿ? ದೇವೇಗೌಡರ ವಿಚಾರವನ್ನು ಯಾಕೆ ಪ್ರಸ್ತಾಪ ಮಾಡ್ತಿದ್ದೀರಿ? ಉಪ್ಪು ತಿಂದೋ ನೀರು ಕುಡಿಲಿ ಬಿಡಿ ಅಂತ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ನಾವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ ಕುಮಾರಸ್ವಾಮಿ ಅವರು ಈ ಹೇಳಿಕೆಯನ್ನ ಕೊಡಬಹುದು ಅಂತ. ನಾನು ಅಂದ್ಕೊಂಡಿದ್ದೆ ಕುಮಾರಸ್ವಾಮಿ ಅವರು ಅಣ್ಣನ ಮಗ ಎನ್ನುವಂತ ಕಾರಣಕ್ಕಾಗಿ ಡಿಫೆಂಡ್ ಮಾಡ್ಕೊಳ್ಬಹುದು ಅಥವಾ ಆ ವಿಡಿಯೋ ಫೇಕ್ ಎನ್ನುವಂತ ಮಾತನ್ನು ಹೇಳ್ಬಹುದು ಅಂತ. ಆದ್ರೆ ಕುಮಾರಸ್ವಾಮಿ ಎಲ್ಲೂ ಕೂಡ ಆ ವಿಚಾರವನ್ನ ಹೇಳ್ತಾ ಇಲ್ಲ. ಅದರ ಬದಲಾಗಿ ಶಿಕ್ಷೆ ಆಗ್ಲಿ ಬಿಡ್ರಿ, ಕ್ಷಮೆ ಇಲ್ಲ ಎನ್ನುವಂತ ಮಾತನ್ನ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕುಮಾರಸ್ವಾಮಿ ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಪಕ್ಷದ ಕಡೆಯಿಂದ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಹೀಗೆ ಹೇಳ್ತಾರೆ. ಅಂದ್ರೆ ಪ್ರಾಥಮಿಕವಾಗಿ ದೃಢಪಟ್ಟ ಹಾಗಾಗಿದೆ ಆ ವಿಡಿಯೋದಲ್ಲಿರೋದು ಪ್ರಜ್ವಲ್ ರೇವಣ್ಣರೇ ಅಂತ. ಇನ್ನು ಯಾವುದೇ ಡೌಟ್ ಇಲ್ಲ, ಯಾವುದೇ ಅನುಮಾನವೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಇನ್ನೊಂದು ಕಡೆಯಿಂದ JDSನ ಶಾಸಕರು ಇದೀಗ ಪತ್ರವನ್ನ ಬರೆದಿದ್ದಾರೆ, ಪ್ರಜ್ವಲ್ ರೇವಣ್ಣರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ. ಹೀಗಾಗಿ ಪ್ರಜ್ವಲ್ ರೇವಣ್ಣರನ್ನ ಯಾವುದೇ ಸಂದರ್ಭದಲ್ಲೂ ಬೇಕಾದರೂ ಪಕ್ಷದಿಂದ ಉಚ್ಚಾಟನೆ ಮಾಡುವಂತ ಸಾಧ್ಯತೆ ಇದೆ. ಇದು ಇಲ್ಲಿಯವರೆಗೆ ಆಗಿರುವಂತಹ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ನಾನೊಬ್ರು ವಕೀಲರನ್ನ ಮಾತಾಡಿಸಿ ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡ್ತೀನಿ. ಇದೆಷ್ಟು ಗಂಭೀರ ಪ್ರಕರಣ, ಶಿಕ್ಷೆ ಯಾವ ರೀತಿ ಇರುತ್ತೆ, ಕಾನೂನು ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ, ಈಗ ವಿಡಿಯೋ ಎಲ್ಲ ವೈರಲ್ ಆಗಿದೆ, ಕೇವಲ ಅದೊಂದು ಎವಿಡೆನ್ಸ್ ಸಾಕಾ ಅಥವಾ ಬೇರೆ ಸಾಕ್ಷಿ ಏನಾದರೂ ಬೇಕಾ, ಆ ವಿಚಾರವನ್ನ ಮುಂದಿನ ಹಂತದಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಇದೆಲ್ಲವೂ ಕೂಡ ಇಲ್ಲಿವರೆಗಿನ ಬೆಳವಣಿಗೆ, ಅದೆಲ್ಲವನ್ನು ಬದಿಗಿಡೋಣ. ಈಗ ಮೈನ್ ಟಾಪಿಕ್ ಬರ್ತೀನಿ, ಪ್ರಜ್ವಲ್ ರೇವಣ್ಣರ ಸ್ಫೋಟಕ ಸತ್ಯ ಏನು ಅಂತ. ಅದನ್ನು ಹೇಳೋಕ್ಕೂ ಮುನ್ನ ಇನ್ನೊಂದು ಸಂಗತಿಯನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ, ಅದನ್ನು ಕೂಡ ತಮ್ನೈಲಲ್ಲಿ ಮೆನ್ಷನ್ ಮಾಡಿದ್ದೀನಿ. ಬಂಧುಗಳೇ, ನಿಮ್ಮಲ್ಲಿ ಎಷ್ಟೋ ಜನ ವಿಡಿಯೋವನ್ನ ನೋಡಿಲ್ಲ. ಆ ವಿಡಿಯೋದಲ್ಲಿ ಅತಿ ಹೆಚ್ಚು ಮನ ಕಲುಕುವುದು ಅಥವಾ ಅತಿ ಹೆಚ್ಚು ಬೇಸರವನ್ನು ಉಂಟು ಮಾಡೋದು ಒಂದು ವಿಡಿಯೋ. ಬೇರೆಲ್ಲ ವಿಡಿಯೋಗಳಲ್ಲೂ ಕೂಡ ಆಮಿಷವನ್ನ ಒಡ್ಡಲಾಗಿದೆ. ಬಹುತೇಕ ಮಹಿಳೆಯರು ಅವರಾಗೆ ಸಹಕರಿಸಿದ್ದಾರೆ. ಈ ಮನುಷ್ಯ ವಿಡಿಯೋ ಮಾಡ್ಕೊಳ್ತಾ ಇದ್ರು ಕೂಡ ಅವ್ರು ಏನು ಮಾಡದಂತ ಪರಿಸ್ಥಿತಿ, ನಗ್ನಗ್ತಾ ಎಲ್ಲದಕ್ಕೂ ಕೂಡ ಪೋಸ್ ಕೊಟ್ಟಿದ್ದಾರೆ. ಯಾವ ಅನಿವಾರ್ಯ ಸಂದರ್ಭ ಇತ್ತು ಏನೋ ನಮಗಂತೂ ಗೊತ್ತಿಲ್ಲ. ಆದ್ರೆ ಒಂದು ವಿಡಿಯೋ ಮಾತ್ರ ನಿಮ್ಮ ಮನ ಕಲಕುತ್ತೆ, ನಿಮ್ಮನ್ನ ಬೇಸರಕ್ಕೆ ತಳ್ಳುತ್ತೆ, ಒಂಥರ ಸಂಕಟ ಆಗಿಬಿಡುತ್ತೆ. ಆ ಮಹಿಳೆಗೆ ಹೆಚ್ಚು ಕಡಿಮೆ ಒಂದು 55ರಿಂದ 60 ವರ್ಷ ವಯಸ್ಸಿರಬಹುದು ನನ್ನ ಅಂದಾಜಿನ ಪ್ರಕಾರ. ಆ ಮಹಿಳೆಯ ಬಳಿ ಫೋನ್ ಹಿಡ್ಕೊಂಡು ಈ ಮನುಷ್ಯ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಆ ಮಹಿಳೆಯ ಮುಖದಲ್ಲಿ ಒಂದು ಆತಂಕ, ದುಗುಡ ಎಲ್ಲವೂ ಕೂಡ ಕಾಣಿಸ್ತಿರುತ್ತೆ. ಯಾಕಂದ್ರೆ ಕೆಲಸ ಕೊಟ್ಟಂತ ಯಜಮಾನ ಸಂಪೂರ್ಣವಾಗಿ ಬಟ್ಟೆ ಆ ಮಹಿಳೆಯ ಎದುರುಗಡೆ ಫೋನ್ ಹಿಡ್ಕೊಂಡು ಬಂದಾಗ ಯಾವುದೋ ಸ್ಟೋರ್ ರೂಮ್ ಅಂತ ಕಾಣುತ್ತಾ, ರೂಮನ್ನ ನೋಡ್ತಾ ಇದ್ರೆ ಆ ಮಹಿಳೆಗೆ ಹೇಗಾಗ್ಬೇಡ ಹೇಳಿ ಅಂತ ಪರಿಸ್ಥಿತಿನ ಆ ಮಹಿಳೆ ಫೇಸ್ ಮಾಡ್ತಿರ್ತಾರೆ. ಆ ಮಹಿಳೆಯ ಮುಖದಲ್ಲಿ ಒಂಥರ ದುಃಖ ಇರುತ್ತೆ. ಅವ್ರು ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಬೇಡ ಬೇಡ ಬೇಡ, ನನ್ನನ್ನು ಬಿಟ್ಬಿಡಿ, ನನಗೆ ಇದಕ್ಕೆ ಸಂಬಂಧ ಇಲ್ಲ, ನಾನು ಅಂಥವಳಲ್ಲ ಅಂತೇಳಿ ಅವ್ರು ಬೇಡ್ಕೊಳ್ತಾರೆ. ಆದ್ರೆ ಈ ಮನುಷ್ಯ ಬಿಡೋದಿಲ್ಲ. ಇಲ್ಲ ಒಂದು ಹುಚ್ಚು ಅನ್ನುವ ರೀತಿಯಲ್ಲಿ ಹೇಳಕ್ ಬಹಳ ಕಷ್ಟ ಆಗತ್ತೆ. ಅದು ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಫೋರ್ಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಅಂತ ಹೇಳಿ ಆ ಮಹಿಳೆಗೆ ಅನಿವಾರ್ಯ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಕಣ್ಣೀರು ಹಾಕ್ತಾ ಹಾಕ್ತಾ ಅವರು ಒಂದು ರೀತಿಯಲ್ಲಿ ಇವರಿಗೆ ಸಹಕಾರವನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆ ಮಹಿಳೆ ಮುಂದುವರೆದು ಹೇಳ್ತಾರೆ, ನಾನು ನಿಮ್ಮ ಮನೇಲಿ ಕೆಲಸ ಮಾಡ್ಕೊಂಡಿದ್ದೀನಿ, ನನಗೆ ವಯಸ್ಸಾಗಿದೆ, ನಿಮ್ಮ ತಾಯಿ ವಯಸ್ಸು, ದಯವಿಟ್ಟು ಬಿಟ್ಬಿಡಿ ಅಂತ. ಆದ್ರೆ ಈ ಮನುಷ್ಯ ಕೇಳೋದಕ್ಕೆ ರೆಡಿ ಇಲ್ಲ. ಮುಂದೆ ಏನ್ ನಡೀತು ಅಂತ ನಂಗೆ ಹೇಳೋದಕ್ಕೆ ಬಹಳ ಕಷ್ಟ ಆಗತ್ತೆ. ಒಂದಷ್ಟು ವರ್ಷ ಮಾಡ್ತಾರೆ. ಅವರ ಬಟ್ಟೆಯನ್ನ 55ರಿಂದ 60 ವರ್ಷದ ಮಹಿಳೆ. ಆ ವಿಡಿಯೋ ನೀವು ಗಮನಿಸಿರ್ಲಿಕ್ಕಿಲ್ಲ, ಹೀಗಾಗಿ ನಿಮ್ಮಲ್ಲಿ ಒಂದಷ್ಟು ಜನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ಇದ್ರ ಮುಂದೆ ಏನು ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಇದ್ರ ಮುಂದೆ ನಾನು ಹೆಚ್ಚು ಹೇಳೋಕ್ ಹೋಗೋದಿಲ್ಲ. ಈಗ ಮತ್ತೊಂದು ಸಂಗತಿಗೆ ಬರ್ತೀನಿ, ಸ್ಫೋಟಕ ಸತ್ಯ ಏನು ಅಂತ. ಬಂಧುಗಳೇ, Prajwal revanna ವಿಡಿಯೋ ವೈರಲ್ ಆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಶಾಕ್ ಒಳಗಾದ್ವಿ, ನಾವೆಲ್ಲರೂ ಕೂಡ ಸರ್ಪ್ರೈಸ್ ಆದ್ವಿ. ತುಂಬಾ ಜನ ಅಯ್ಯೋ Prajwal revanna ಹೀಗೆ ಮಾಡೋದಕ್ಕೆ ಸಾಧ್ಯವಾ, ಎಂಥ ದೊಡ್ಡ ಕುಟುಂಬ ಅನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ವಿ. ಆದರೆ ಬಹುದೊಡ್ಡ ನಾಯಕರಿಗೆ ಹಾಗೆ ದೇವೇಗೌಡರ ಕುಟುಂಬಕ್ಕೆ ಇದು ಶಾಕಿಂಗ್ ವಿಚಾರ ಅಲ್ಲ, ಬಿಜೆಪಿ ನಾಯಕರಿಗೆ ಇದು ಸರ್ಪ್ರೈಸ್ ಎಲಿಮೆಂಟ್ ಅಲ್ಲ, ದೊಡ್ಡ ದೊಡ್ಡ ಮಾಧ್ಯಮದ ಪ್ರಮುಖರಿಗೆ ಇದು ಶಾಕಿಂಗ್ ವಿಚಾರ ಅಥವಾ ಅಯ್ಯೋ ಏನಪ್ಪ ಇದು ಎನ್ನುವಂತ ವಿಚಾರ ಅಲ್ವೇ ಅಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವರೆಲ್ಲರಿಗೂ ಕೂಡ ಮೊದಲೇ ಈ ವಿಚಾರ ಗೊತ್ತಿತ್ತು, ಮಾಧ್ಯಮದ ಪ್ರಮುಖರಿಗೆ ಗೊತ್ತಿತ್ತು, ಬಿಜೆಪಿ ಹೈಕಮಾಂಡ್ಗೆ ಗೊತ್ತಿತ್ತು, ಜೆಡಿಎಸ್ನ ಪ್ರತಿ ನಾಯಕರಿಗೆ ಗೊತ್ತಿತ್ತು, ದೇವೇಗೌಡರ ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತು. ಈಗ ಇರುವಂತಹ ಪ್ರಶ್ನೆ ಅಥವಾ ಸ್ಫೋಟಕ ಸತ್ಯ ಏನಪ್ಪಾ ಅಂದ್ರೆ, ಇಷ್ಟೆಲ್ಲ ಗೊತ್ತಿದ್ದೂ ಕೂಡ ಪ್ರಜ್ವಲ್ ರೇವಣ್ಣರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದು ಯಾಕೆ? ಇದು ಎಲ್ಲರಲ್ಲಿ ಇರುವಂತ ಪ್ರಶ್ನೆ. ಈಗ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ, ನಮಗೂ ಪ್ರಜ್ವಲ್ಗೂ ಸಂಬಂಧನೇ ಇಲ್ಲ ರೀ, ನಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತಿದ್ದೀರಿ ಅಂತ. ಇದೇ ಕುಮಾರಸ್ವಾಮಿ ಅವರು ಮೊನ್ನೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ವೇದಿಕೆಯಲ್ಲಿ, Prajwal revanna ರೇವಣ್ಣನ ಮಗ ಅಲ್ಲ ನನ್ನ ಮಗ ಅಂತೇಳಿ ಓಟ್ ಹಾಕಿ ಅಂತ. ಅವತ್ತು ಇವರ ಮಗ, ಇವತ್ತು ನೋಡಿದ್ರೆ ಪ್ರಜ್ವಲ್ ರೇವಣ್ಣಗೂ ನಮಗೂ ಸಂಬಂಧ ಇಲ್ಲ. ಬಿಜೆಪಿ ನಾಯಕ, ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾ ಇದ್ರು, ಹೇ ಅದಕ್ಕೆ ನಮಗೆ ಸಂಬಂಧ ಇಲ್ಲ ರೀ ಬಿಜೆಪಿಗೂ ಅದಕ್ಕೂ, ನೀವು ಜೆಡಿಎಸ್ ನಾಯಕರನ್ನು ಪ್ರಶ್ನೆ ಮಾಡಿ, ನಾವು ಅದರಿಂದ ಅಂತರ ಕಾಯ್ದುಕೊಳ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಆದ್ರೆ ಅವತ್ತು ವಿಚಾರ ಗೊತ್ತಿದ್ದಂತ ಸಂದರ್ಭದಲ್ಲೂ ಕೂಡ ಇವ್ರು ಯಾಕೆ ಸೈಲೆಂಟ್ ಆಗಿದ್ರು, ಯಾಕೆ ಅಪೋಸ್ ಮಾಡಲಿಲ್ಲ ಟಿಕೆಟ್ ಕೊಡಬೇಡಿ ಅಂತ ಹೇಳಿ? ಈಗ ಇದು ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ. ಏನಾಗಿದೆ ಗೊತ್ತಾ, ಈ ವಿಚಾರ ಹೊರಗಡೆ ಬರ್ತಾ ಇದ್ದ ಹಾಗೆ ದೇವೇಗೌಡರ ಕುಟುಂಬದವರಿಗೂ ಕೂಡ ಆತಂಕ ಶುರುವಾಗ್ಬಿಟ್ಟಿದೆ. ಹೀಗಾಯ್ತಲ್ಲಪ್ಪ, ಮುಂದೆ ಏನು ಕತೆ ಅಂತ ಹೇಳಿ. ಸ್ಥಳೀಯ ಬಿಜೆಪಿ ನಾಯಕರು ಒಂದಷ್ಟು ಜನ ಟಿಕೆಟ್ ಕೊಡೋದಕ್ಕೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ ಪ್ರೀತಮ್ ಗೌಡ ಸೇರಿದಂತೆ ಒಂದಷ್ಟು ಮಂದಿ. ಅದರ ಹಿಂದಿನ ಅಸಲಿ ಸತ್ಯವೇ ಇದು. ಒಂದಷ್ಟು ಸ್ಥಳೀಯ ಬಿಜೆಪಿ ನಾಯಕರು ಬಿಜೆಪಿ ಹೈಕಮಾಂಡ್ಗೂ ಕೂಡ ಪತ್ರ ಬರೀತಾರೆ, ನೋಡಿ ಹೀಗೀಗಾಗಿದೆ, ಚುನಾವಣೆ ಸಂದರ್ಭದಲ್ಲಿ ಎಡವಟ್ಟಾಗಬಹುದು, ವಿಡಿಯೋ ವೈರಲ್ ಆಗುವಂತ ಸಾಧ್ಯತೆ ಇದೆ ಅಂತ. ಹೀಗಾಗಿ ಬಿಜೆಪಿ ನಾಯಕರು ಕೂಡ ಪ್ರಜ್ವಲ್ ರೇವಣ್ಣರಿಗೆ ಟಿಕೆಟ್ ಕೊಡೋದಕ್ಕೆ ಮೀನಾಮೇಷವನ್ನ ಎಣಿಸಿದ್ರು. ಬೇರೆಯವರಿಗೆ, ಜೆಡಿಎಸ್ನವರಿಗೆ ಕೊಡ್ತೀವಿ, ಆದ್ರೆ ಪ್ರಜ್ವಲ್ ರೇವಣ್ಣರಿಗೆ ಬೇಡ ಎನ್ನುವಂತ ಒಂದು ಹಂತದ ಚರ್ಚೆ ನಡೆದಿತ್ತು. ಆದ್ರೆ ದೇವೇಗೌಡರು ಪಟ್ಟು ಹಿಡಿದು ಕುಳಿತುಕೋತಾರೆ, ಇಲ್ಲ ನನ್ನ ಮೊಮ್ಮಗನಿಗೆ ಟಿಕೆಟ್ ಕೊಡಬೇಕು ಅಂತ. ಇಷ್ಟೆಲ್ಲ ಗೊತ್ತಿದ್ದು ಕೂಡ ಆ ವ್ಯಕ್ತಿಯೇ ಜನಪ್ರತಿನಿಧಿ ಆಗ್ಲಿ ಅಂತ ಹೇಳಿ ಜನರ ಮುಂದೆ ತಂದು ನಿಲ್ಲಿಸ್ತೀರಿ ಅಂದ್ರೆ ಏನೇ ಹೇಳಬೇಕು? ಯಾವ ನೈತಿಕತೆ, ಯಾರಿಗೆ ನೈತಿಕತೆಯ ಪಾಠ ಮಾಡ್ತೀರಿ ಅಂತ ನೀವು ಬೇರೆ ಬೇರೆ ಹೇಳ್ತಿರ್ತೀರಿ, ರಾಜಕಾರಣದಲ್ಲಿ ಹಾಗಿರ್ಬೇಕು ಹೀಗಿರ್ಬೇಕು ಅಂತ. ದೇವೇಗೌಡರು ಕುಟುಂಬದವರಿಗೆ ಗೊತ್ತಿತ್ತು, ಬಿಜೆಪಿ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಗೊತ್ತಿತ್ತು, ಪ್ರಮುಖರಿಗೆಲ್ರಿಗೂ ಕೂಡ ಗೊತ್ತಿತ್ತು. ಇಷ್ಟೆಲ್ಲ ಗೊತ್ತಿದ್ದು ಕೂಡ ಅದೇ ವ್ಯಕ್ತಿ ಮತ್ತೊಮ್ಮೆ ಸಂಸದನಾಗ್ಲಿ ಅಂತ ಬಯಸ್ತೀರಿ ಅಂದ್ರೆ ಏನು ಹೇಳಬೇಕು? ಇದೇ ಸ್ಫೋಟಕ ಸತ್ಯ. ಇದನ್ನ ನಾನು ನಿಮ್ಮ ಹತ್ರ ಹೇಳಬೇಕಾಗಿದ್ದು. ಇದೇನು ಈ ಚುನಾವಣೆಯ ಸಂದರ್ಭದಲ್ಲಿ ಅಯ್ಯೋ ಟಿಕೆಟ್ ಕೊಟ್ಟಾಯ್ತು, ನಾಮಿನೇಷನ್ ಫೈಲ್ ಮಾಡಿದ್ದು ಆಗೋಯ್ತು, ಈಗೇನು ಮಾಡದಂತ ಪರಿಸ್ಥಿತಿಯಲ್ಲಿದ್ದೀವಿ, ಈಗ ಗೊತ್ತಾಗ್ಬಿಡ್ತು ಎನ್ನುವಂಥ ಸ್ಥಿತಿಯಲ್ಲ. ಟಿಕೆಟ್ ಕೊಡೋಕು ಮುನ್ನವೇ, ಈ ಚುನಾವಣೆ ಘೋಷಣೆ ಆಗೋಕು ಮುನ್ನವೇ ಮೊದಲೇ ಎಲ್ರಿಗೂ ಕೂಡ ಗೊತ್ತಿತ್ತು. ಆದ್ರೆ ಎಲ್ಲರೂ ಕೂಡ ಗಪ್ಚುಪ್ ಅಂತ ಹೇಳಿ ಅದೇ ವ್ಯಕ್ತಿಗೆ ಟಿಕೆಟ್ ಕೊಟ್ಟು ಬಿಟ್ರು. ಇನ್ನೊಂದು ಕಡೆಯಿಂದ ಮಾಧ್ಯಮದವರು ಕೂಡ ಸೈಲೆಂಟ್ ಆಗ್ಬಿಟ್ರು, ವಿಚಾರ ಗೊತ್ತಿತ್ತು, ಎಲ್ಲರೂ ಕೂಡ ಸೈಲೆಂಟ್ ಆಗ್ಬಿಟ್ರು. ಆ ವ್ಯಕ್ತಿಗೆ ಜನ ಓಟ್ ಹಾಕಿ ಈಗ ಗೆಲ್ಲಿಸಿದ್ರು, ಗೆಲ್ಲಿಸಿರಬಹುದು. ಇದು ಆದಂಥ ವಿಚಾರ. ಇದನ್ನು ಹೇಳಬೇಕಿತ್ತು, ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೀನಿ. ಮುಂದೆ ಒಂದಷ್ಟು ವಿಡಿಯೋಗಳು ಹೀಗೆ ಮುಂದುವರಿತಾ ಹೋಗುತ್ತೆ. ಯಾರು ಏನೇ ಹೇಳಿ ನಾವಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ವಿಡಿಯೋವನ್ನು ಮುಂದುವರಿಸ್ತಾ ಹೋಗ್ತೀವಿ. ಮುರುಘಾಮಠ ವಿಚಾರದಲ್ಲಿ ಅದೇ ಕೆಲಸ ಮಾಡಿದ್ವಿ, ಸೌಜನ್ಯ ಪ್ರಕರಣದಲ್ಲಿ ಅದೇ ಕೆಲಸ ಮಾಡಿದ್ವಿ, ಈ ಪ್ರಕರಣದಲ್ಲೂ ಕೂಡ ಅದೇ ಕೆಲಸ ಮುಂದುವರಿಯುತ್ತೆ. ನೋಡೋಣ, ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನ ಹೆಕ್ಕಿ ತೆಗೆದು ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾ ಹೋಗ್ತೀವಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.